ಇತ್ತೀಚೆಗೆ ಆಂದೋಲದ ಸಿದ್ದಲಿಂಗ ಸ್ವಾಮೀಜಿ ಅವರು ದಂಡಗುಂಡ ಬಸವೇಶ್ವರ ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟ್ ಅನಧಿಕೃತವಾಗಿದೆ ಮತ್ತು ಟ್ರಸ್ಟ್ ಮೂಲಕ ಹಣ ಲೂಟಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದು, ಇದು ಸತ್ಯಕ್ಕೆ ದೂರವಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ಭಾಗಣಗೌಡ ಸಂಕನೂರು ಹೇಳಿದರು. Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಿತ್ತಾಪುರ ತಾಲೂಕಿನ ದಂಡಗುಂಡ ಬಸವೇಶ್ವರ ದೇವಸ್ಥಾನ, ಸಂಗಮೇಶ್ವರ ಮಠ ಮತ್ತು ದೇವಸ್ಥಾನದ ಟ್ರಸ್ಟ್ ಕುರಿತಾಗಿ ಸರಿಯಾದ ಮಾಹಿತಿ ಇಲ್ಲದೆ ಯಾರದೋ ಮಾತು ಕೇಳಿರುವ ಆಂದೋಲದ ಸಿದ್ದಲಿಂಗ ಸ್ವಾಮೀಜಿಯವರು ಸತ್ಯಕ್ಕೆ ದೂರವಾದ ಮತ್ತು ಸುಳ್ಳು ಆರೋಪ ಮಾಡುವ ಮೂಲಕ ಸಮಾಜಕ್ಕೆ ಮತ್ತು ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ನೀಡಿ ತಮ್ಮ ವ್ಯಕ್ತಿತ್ವವನ್ನು ತಾವೇ ಬಹಿರಂಗ ಮಾಡಿಕೊಂಡಿದ್ದಾರೆ. ಅದನ್ನು ನಾವು ಬಲವಾಗಿ ಖಂಡಿಸುತ್ತೇವೆ. ಮೈ ಮೇಲೆ ಕಾವಿ ಬಟ್ಟೆ ಹೊದ್ದುಕೊಂಡು ಬಾಯಲ್ಲಿ ಕೇವಲ ರಾಜಕೀಯ ಮಾತನಾಡುವ ಸ್ವಾಮೀಜಿ ಕಾವಿ ಬಟ್ಟೆ ಕಳಚಿ ರಾಜಕೀಯಕ್ಕೆ ಬರಲಿ. ಸಮಾಜಕ್ಕೆ ಸರಿಯಾದ ಸಂಸ್ಕಾರ, ಸಂಸ್ಕೃತಿ, ಧಾರ್ಮಿಕ, ಆಧ್ಯಾತ್ಮಿಕವಾಗಿ ಮಾರ್ಗದರ್ಶನ ಮಾಡದೆ ಸಮಾಜದಲ್ಲಿ ದ್ವೇಷ ಹರಡುವ, ಸಮಾಜದ ವ್ಯವಸ್ಥೆ ಕಲುಷಿತಗೊಳಿಸುವ ತಪ್ಪು ಸಂದೇಶ ಹರಡಿಸುತ್ತಾ ಪರೋಕ್ಷವಾಗಿ ರಾಜಕೀಯ ಮಾಡುತ್ತಿದ್ದಾರೆ. ರಾಜಕಾರಣ ಅಷ್ಟೊಂದು ಇಷ್ಟವಾದರೆ ಬಹಿರಂಗವಾಗಿ ರಾಜಕೀಯಕ್ಕೆ ಸ್ವಾಮೀಜಿ ಇಳಿಯಲಿ ಎಂದು ಆಂದೋಲ ಸ್ವಾಮೀಜಿಗೆ ಸವಾಲು ಹಾಕಿದರು.
ಆಂದೋಲ ಸ್ವಾಮಿಗಳು ಏನೋ ಒಂದು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಯಾಕಂದರೆ ಅವನಿಗೆ ದಂಡಗುಂಡ ಬಸವೇಶ್ವರ ಎಲ್ಲೇನೋ ಗೊತ್ತಿಲ್ಲ. ಅವನು ಯಾವಾಗಲೂ ಕೂಡ ಆಂದೋಲ ಸ್ವಾಮಿ ಒಂದು ಸುಳ್ಳು ಹೇಳಿಕೆ ಕೊಡ್ತಕ್ಕಂಥ ವ್ಯಕ್ತಿ ಇದ್ದಾನೆ. ಯಾಕೆ ಅವನು ನಾವು ಭಾಳ ದಿನದಿಂದ ನೋಡ್ತೀವಿ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಇದ್ದೆ ಮತ್ತು ತೊಗರಿ ಬೋರ್ಡ ಅಧ್ಯಕ್ಷ ಇದ್ದಾಗಲೂ ಕೂಡ ನಾವು ತೊಗರಿ ಬೋರ್ಡ್ ಖರೀದಿ ಮಾಡಿದಾಗ ಸುಳ್ಳು ಅಂದೇಳಿ ತುಂಬ ತೊಗರಿ ಬೋರ್ಡು ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರ ಏನೇನೋ ಒದರಿಲ್ಲ. ಆದರೆ ತಹಸೀಲ್ದಾರ್ ಸ್ವಂತ ವಿಚಾರ ಮಾಡಿ ಅಲ್ಲೇನು ಮಾಡಿಲ್ಲ, ಅದೆಲ್ಲ ಸುಳ್ಳಾದಂಥ ವರದಿ ಕೊಟ್ಟ. ಇಂಥ ಒಂದು ವ್ಯಕ್ತಿ ನಮ್ಮ ದಂಡಗೊಂಡು ಬಸವೇಶ್ವರ ಟ್ರಸ್ಟ್ ಇಲ್ಲ, ಅದು ಅಲ್ಲಿ ಏನು ನಡೆದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ಹೇಳಬೇಕಾದ್ರೆ ಆ ಸ್ವಾಮಿಗಳು ಅವನ್ನ ನಾವು ಟ್ರಸ್ಟ್ ವತಿಯಿಂದ ತಿರಸ್ಕರಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಸಂಸ್ಥಾನ ಭಾಳ ಉತ್ತರ ಮಟ್ಟದಲ್ಲಿ ಹೋಗ್ತಾ ಇದೆ. ಯಾಕಂದರೆ ನಮಗೂ ಅಲ್ಲಿ ದಂಡಗೊಂಡ ಸ್ವಾಮಿಗಳು ಏನಪ್ಪ, ಅದೇ ದಂಡಗೊಂಡ ಸ್ವಾಮಿನೇ ಆ ಟ್ರಸ್ಟ್ ಅಧ್ಯಕ್ಷ ಇದ್ದ. ಅವರ ದೊಡ್ಡಪ್ಪ ಅವರ ಆ ತರ್ವಣ ಅವರು ಆದಮೇಲೆ ನಾವೆಲ್ಲ ಎಲ್ಲ ಒಂದು ಟ್ರಸ್ಟ್ ಸದಸ್ಯರು ಸ್ವಲ್ಪ ಅಂತ ಹೋಗಿದ್ದರು. ಅದಾದ ಮೇಲೆ ನಾವೆಲ್ಲರೂ PG Patil, Avanti ವಕೀಲ, ಭೀಮಣ್ಣವರು, ರಾಜಶೇಖರ ಗೌಡ, ಭೀಮರಾಯಗೌಡ, ಹೀಗೆ ನಮಗೊಂದು ಇಬ್ಬರು ಸದಸ್ಯರು ಮಾತ್ರ, ಮೂವರಿದ್ದರು. ಬಸವರೆಡ್ಡಿ ಇಟಗಿ, ರಾಜಶೇಖರ ಗೌಡ ಮತ್ತು ಚಾಮನೂರು ಅಮ್ಮ ಭೀಮರಾಯಗೌಡರು, ಇವರು ಮೂವರೇ ಟ್ರಸ್ಟ್ನಾಗಿತ್ತು. ಅದಕ್ಕಾಗಿ ಮತ್ತೆ ನಾವು ಆ ಟ್ರಸ್ಟ್ನ ಎಲ್ಲರೂ ಕೂಡಿ ಒಂದು 12 ಸದಸ್ಯರನ್ನ ನಾವು ಮಾಡಿದ್ದೀವಿ. ಆ 12 ಸದಸ್ಯರು ಇವತ್ತಿನ ತನಕ ಆ ಧನಗೊಂಡ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಸರಿಯಾಗಿ ನಡೆಸ್ತಾ ಇದ್ದಾರೆ. ಈಗಾಗಲೇ ದೇವಸ್ಥಾನದಲ್ಲಿ ಯಾತ್ರಿ ನಿವಾಸ ಇದೆ, ಕಲ್ಯಾಣ ಮಂಟಪ ಮಾಡಿದ್ವಿ, ಶೌಚಾಲಯ ಮಾಡಿದ್ದೀವಿ, ಇನ್ನು ತೇರು ಎಳೆದ ಸಾಕಷ್ಟು.
ತೇರು
ಅವಾಗ ಗುಡಿ ಒಂದು ಗುಡ್ಡದೊಳಗಿತ್ತು, ಅದನ್ನು ಕನಿಷ್ಠ ಒಂದು 6-7 8 ಎಕರೆ ಪೂರ ಕಟ್ ಮಾಡಿ ಅದೆಲ್ಲ ಸರಿಯಾಗಿ ನಾವು ಮಾಡಿದ್ವಿ. ಆ ಸ್ವಾಮಿಗಳು ಏನಾಯಿತು, ನಾವು ಗರ್ಭಗುಡಿ ಕಟ್ಟಬೇಕಾ ಬಸವಣ್ಣಂದು ಕಟ್ಟ ಕಾಲಕ್ಕೆ ಅವರು ಸ್ವಾಮಿಗಳು ಸ್ವಲ್ಪ ಕ್ರಾಸ್ ಆಗಿತ್ತು ಬಸವಣ್ಣ ಗುಡಿ. ಅದಕ್ಕಾಗಿ ನಾವೇನಂದ್ವಿ ಆ ಸ್ವಾಮಿಗಳಿಗೆ, ಸ್ವಾಮಿ ಅದು ಕ್ರಾಸ್ ಆಗ್ಯದ, ಸ್ವಲ್ಪ ಸೀದಾ ಮಾಡ್ಕೊಂಡು ನಿಮ್ಮದು ಏನಾದರೂ ಗುಡಿ ಮ್ಯಾಗ ಸಂಗಮೇಶ್ವರ ಗುಡಿ ಬಿದ್ದರೆ ನಾವು ಕಟ್ಟಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ.
ಕಟ್ಟಿಕೊಡ್ತೀವಿ.
ಏ ಇಲ್ಲ ಇಲ್ಲ ನಾವು ಕಟ್ಟಿಕೊಡಲ್ಲ, ಅದು ಕೆಡಕೊಡಲ್ಲ ಅಂತಕ್ಕಂಥ ಮಾತು ಹೇಳಿದ್ವಿ.
6-7 ತಿಂಗಳು ಹಾಗೆ ಉಳಿತು.
ಆದರೆ ನಾವೆಲ್ಲರೂ ಭಾಳಷ್ಟು ಒಂದು ವರ್ಷ ಹಿಂದಕ್ಕೆ ಹೋಯ್ತು. ಅದಾದ ಮೇಲೆ ಪುನಃ ಸ್ವಾಮಿ ಕರೆಸಿ ಹೇಳಿದೆವು, ಇಲ್ಲ ಕಟ್ಟಿಕೊಡಲ್ಲ ಅಂದರು. ಆಮೇಲೆ ನಾವೇನು ಮಾಡ್ಲಿಕ್ಕಾಗಲಿಲ್ಲ. ಊರು ಮಂದಿನೇ ಸಾವಿರಾರು ಮಂದಿ ಕೂಡಿ ಅದು ಪೂರ ಕೆಡವಿದ್ವಿ. ಅದು ಕೆಡವಿದ್ರೆ ನಾವೇನು ಮಾಡ್ಲಿಕ್ಕಾಗಲ್ಲ. ಆ ಕೆಡವಿದ ಮೇಲೆ ಆ ಬಸವೇಶ್ವರನ ಗರ್ಭಗುಡಿ ಸಂಪೂರ್ಣ ಇವತ್ತು ಒಂದು ದ್ವಾರ ಬಾಗಿಲವರೆಗೂ ನಾವು ಕಲ್ಲಿನಿಂದ ಕಟ್ಟಿ ಕನಿಷ್ಠ ಒಂದು 3 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ. ಈಗಾಗಲೇ ಟೋಟಲ್ ಪ್ರಾಜೆಕ್ಟ್ ನಮ್ಮದು 6 ಕೋಟಿ ಇದೆ, ಇನ್ನೂ 3 ಕೋಟಿ ಬೇಕಾಗಿದೆ. ಅದಕ್ಕಾಗಿ ನಾವು ಎಲ್ಲ ಸಮಾಜದ ಬಸವಣ್ಣ ತತ್ವದ ಹತ್ತಿರ ಹೋಗಿ ಏನಾದರೂ ಸಹಾಯ ಮಾಡಿರಿ ಅಂತಕ್ಕಂಥ ಮಾತನ್ನು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.